ನಿಮಗೆ ಮೂಗಿನ ಮೇಲೆ ಅಥವಾ ಕೆನ್ನೆ ಮೇಲೆ ಸ್ವಲ್ಪ ಪಿಗ್ಮೆಂಟೇಷನ್ ಆದಂಗೆ ಆಗಿರುತ್ತೆ, ಅದನ್ನ ಬಂಗು ಅಂತ ಕರಿತೇವೆ ಅಲ್ವಾ? ಹಲವಾರು ಕ್ರೀಮ್ಗಳನ್ನ ನೀವು ಟ್ರೈ ಮಾಡಿರ್ತೀರಾ, ಫೇಸ್ಗೋಸ್ಕರ ತುಂಬಾ ಎಕ್ಸ್ಪೆರಿಮೆಂಟ್ ಮಾಡಿರ್ತೀರಾ.
ಇದು ಇಲ್ಲೇ ಯಾಕೆ ಬರ್ತದೆ, ಮುಖದಲ್ಲೇ ಯಾಕೆ ಹಿಡ್ಕೋತದೆ ಹೆಣ್ಮಕ್ಳು ಅಂತ ಒಂದ. ಆದರೆ ಮುಖದಲ್ಲಿ ಯಾಕಂದರೆ ನಾವು ಹೈ ಎಮೋಷ್ನಲ್ ಎಕ್ಸ್ಪ್ರೆಷನ್ ಮಾಡುವಂಥ ಏರಿಯಾ ಯಾವುದು?
ಮುಖ.
ಮುಖನೇ. ಬಟ್ ಒಳ್ಳೆ ವಿಚಾರ ಕಡೆ ಗಮನ ಕೊಡದೇ ಇರೋದು, ಕೆಟ್ಟ ವಿಚಾರ.
ಹ್ಮ್ ಟ್ಯಾನಿಂಗ್ ನ ಕೂಡ ನಾವು ತ್ವಚೆ ಸಮಸ್ಯೆ ಅಂತ ನೋಡಬಾರ್ದು ಅಂತಾನೆ ಇದೆ. ಸೊ ಇವೆರಡಕ್ಕೂ ನಾವು ಕೋರಿಲೇಟ್ ಮಾಡಿ ಒಂದು ಕನ್ಕ್ಲೂಷನ್ ಮಾಡೋದಾದ್ರೆ ಹೇಗೆ?
ಬಂಗು ಮನಸ್ಸಿನ ಇನ್ವಾಲ್ವ್ಮೆಂಟ್ ತುಂಬ ಜಾಸ್ತಿ, ಟ್ಯಾನಿಂಗ್ ಮನಸ್ಸಿನ ಇನ್ವಾಲ್ವ್ಮೆಂಟ್ ಇರಬೇಕು ಅಂತೇನಿಲ್ಲ.
ಹ್ಮ್
ಸೊ ರಸಧಾತು ಕಡಿಮೆ ಇದ್ದರೆ ಸ್ಕಿನ್ ಟ್ಯಾನ್ ಆಗೋದ್ರ ಜೊತೆಗೆ ಸ್ವಲ್ಪ ಇರಿಟೇಷನ್ ಇರ್ತದೆ ಅವ್ರಿಗೆ, ಕೇಳುವಿಕೆ ಕಮ್ಮಿ.
ಹ್ಮ್ ಎಲ್ಲರಿಗೂ ನಮಸ್ಕಾರ. ಆರೋಗ್ಯಕ್ಕಾಗಿ ಆಯುರ್ವೇದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಶಿವಲೀಲಾ. ಇವತ್ತು ನಮ್ಮ ಜೊತೆ ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ್ ಸರ್ ಇದ್ದಾರೆ, ಪ್ರಖ್ಯಾತ ಆಯುರ್ವೇದ ತಜ್ಞರು. ಅವರೊಂದಿಗೆ ನಾವು ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಬಹುತೇಕ ಮಹಿಳೆಯರಿಗೆ ಕಾಡುವಂತಹ ಮೊದಲ ಪ್ರಶ್ನೆ, ಸ್ಪೆಷಲಿ ಮೂವತ್ತು ಮೂವತ್ತೈದು ವರ್ಷದ ನಂತರ ಇರುವಂತಹ ಮಹಿಳೆಯರಿಗೆ ಕಾಡುವಂತಹ ಒಂದು ಸಮಸ್ಯೆ ಅಂತಾನೆ ಅನ್ಬೋದು. ಚಿಂತೆ ಮಾಡ್ಕೊಂಡಿರ್ತೀರಾ, ಏನದು? ನಿಮಗೆ ಮೂಗಿನ ಮೇಲೆ ಅಥವಾ ಕೆನ್ನೆ ಮೇಲೆ ಸ್ವಲ್ಪ ಪಿಗ್ಮೆಂಟೇಷನ್ ಆದಂಗೆ ಆಗಿರುತ್ತೆ, ಅದನ್ನ ಬಂಗು ಅಂತ ಕರಿತೇವೆ ಅಲ್ವಾ? ಹಲವಾರು ಕ್ರೀಮ್ಗಳನ್ನ ನೀವು ಟ್ರೈ ಮಾಡಿರ್ತೀರಾ, ಫೇಸ್ಗೋಸ್ಕರ ತುಂಬಾ ಎಕ್ಸ್ಪೆರಿಮೆಂಟ್ ಮಾಡಿರ್ತೀರಾ, ಸೆಲ್ಫ್ ಕೇರ್ ರೆಮಿಡೀಸ್ಗಳನ್ನ ಮಾಡಿರ್ತೀರಾ. ಆದ್ರೆ ಸ್ವಲ್ಪ ರಿಸಲ್ಟ್ ಕೊಟ್ಟ ಹಂಗಾಗತ್ತೆ, ಬಟ್ ಕ್ಯೂರ್ ಆಗಿರೋದಿಲ್ಲ. ಅದು ಬರ್ತಾ ಬರ್ತಾ ಏಜ್ ಆಗ್ತಾ ಆಗ್ತಾ ಇನ್ನು ಜಾಸ್ತಿ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಹಾಗಿದ್ಮೇಲೆ ಇದು ಕೇವಲ ಎಕ್ಸ್ಟರ್ನಲ್ ರೆಮಿಡಿನ ಕೇಳಲ್ಲ, ಇಂಟರ್ನಲ್ ಕರೆಕ್ಷನ್ ಆಗ್ಬೇಕು ಅನ್ನೋದು ಸತ್ಯ ಅಲ್ವಾ? ಹೌದು, ಬಂಗು ಕೇವಲ ತ್ವಚೆಯ ಮೇಲ್ಗೆ ತ್ವಚೆಗೋಸ್ಕರ ಸೀಮಿತವಾದಂತಹ ಒಂದು ಕಾಯಿಲೆ ಖಂಡಿತವಾಗ್ಲೂ ಅಲ್ಲ. ಅದು ಏನು, ಅದನ್ನ ಇಂಟರ್ನಲಿ ಹೇಗೆ ಕರೆಕ್ಷನ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ಇನ್ ಡೀಟೇಲ್ ಆಗಿ ಪ್ರಖ್ಯಾತ ಆಯುರ್ವೇದ ತಜ್ಞರಂತಹ ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ್ ಸರ್ ಜೊತೆ ಇವತ್ತು ಡಿಸ್ಕಸ್ ಮಾಡೋಣ. ಸರ್ ನಮಸ್ತೆ. ಎಸ್ ಸರ್, ಈ ಬಂಗು ಅನ್ನೋದ್ರ ಬಗ್ಗೆ ಒಪಿನಿಯನ್ ಏನು ಸರ್ ನಿಮ್ದು? ಏನದು ಆಕ್ಚುಲಿ?
ಇದು ಯಾರಿಗೆ ಬರುತ್ತೆ ಹೆಚ್ಚು,
ಮಹಿಳೆಯರಿಗೆ
ಯಾವ ವಯಸ್ಸಲ್ಲಿ ಅಂತ ಹೇಳಿದರೆ?
ಮೂವತ್ತರಿಂದ ಮೂವತ್ತೈದು ನಂತರ.
ಓಕೆ, ಏನು ರೀಸನ್ ಇರ್ಬೋದು ಮಹಿಳೆಯರಿಗೆ ಬರೋದಕ್ಕೆ ರೀಸನ್ ಏನು? ಒಂದು.
ಹಾ,
ಎರಡನೇ ಪ್ರಶ್ನೆ, ಇದು ಇಲ್ಲೇ ಯಾಕೆ ಬರ್ತದೆ,
ಹೌದು.
ಬೇರೆ ಪಾರ್ಟ್ ಇಲ್ಲೆಲ್ಲ ಬರ್ಬೋದಿತ್ತಲ್ಲ, ಇಲ್ಲೆಲ್ಲ.
ಹ್ಮ್
ಸೊ ಏನು ಏನು ರೀಸನ್ ಇರ್ಬೋದು ಅಂತ ಅನಿಸುತ್ತೆ? ಸೊ ವೆರಿ ಕ್ಲಿಯರ್, ಯಾರು ಎಮೋಷ್ನಲಿ ಜಾಸ್ತಿ ಇನ್ವಾಲ್ವ್ ಆಗ್ತಾರೋ ಅವರಿಗೆ ಬಂಗು ಬರ್ತದೆ.
ಹ್ಮ್ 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 ಹ್ಮ್
ಇದು ನೇರ ಸತ್ಯತೆ.
ಓಕೆ.
ಸೊ ನಾವು ಎಲ್ಲೋ ಕಾಯಿಲೆ ಇನ್ನೆಲ್ಲೋ ಚಿಕಿತ್ಸೆ ಮಾಡ್ಕೊಂಡು ಕೂತ್ಕೊಂಡಿದ್ವಿ.
ಹ್ಮ್
ಗಂಡ್ಮಕ್ಳಲ್ಲೂ ಯಾರು ತುಂಬ ಎಮೋಷ್ನಲಿ ಇನ್ನು ಇನ್ವಾಲ್ವ್ ಆಗ್ತಾರೋ ಅಥವಾ ಯಾವ ಎಮೋಷ್ನಲಿ ಸಫರ್ ಅಥವಾ ಯಾರು ಎಮೋಷ್ನಲಿ ಯಾರು ಕೊರಗ್ತಾ ಇರ್ತಾರೆ, ಅವ್ರು ನೋಡಿ ಅವ್ರಿಗೂ ಬಂಗು ಬಂದಿರ್ತದೆ, ಬಂದಿರೋದು ನೋಡಿದ್ದೀವಿ. ಹೆಣ್ಮಕ್ಳಿಗೆ ಈ ಕಂಪ್ಲೇಂಟ್ ಇದೆ, ಬಂಗು ಬಂದ್ರೆ ನೋಡಿ ಕಂಪ್ಲೇಂಟ್ ಅದು ಇದ್ದೇ ಇರ್ತದೆ.
ಹ್ಮ್
ಇಮೋಷ್ನಲಿ ಭಾಳ ಕೊರಗ್ತಾರೆ. ಹಿಂದೊಂದು ಮಾತಿತ್ತು, ಬಂಗು ಬರಬಾರ್ದು, ಅದು ಅನಿಷ್ಟ, ಒಳ್ಳೇದಲ್ಲ ಅಂತ.
ಹ್ಮ್ ಹ್ಮ್
ಏನು ಅನಿಷ್ಟ ಅಂದರೆ ಮನಸ್ಸು ನೆಗೆಟಿವಿಟಿಗೆ ಹೋಗಿದೆ ಅಂತ, ಮತ್ತು ಅದು ಅನಿಷ್ಟ ಆಗೋದು ಇನ್ನೇನಾದಿತ್ತು ಅವ್ರಿಗೆ.
ಹ್ಮ್ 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 ಹ್ಮ್
ಅದನ್ನು ನಾವು ಅಯ್ಯೋ ಬಂಗು ಬಂದರೆ ಇದು ಮೂಢನಂಬಿಕೆ ಅನಿಷ್ಟ ಅನ್ನೋದು, ಹಂಗೆ ಮೂಢನಂಬಿಕೆ ಅನ್ನೋಲ್ಲ ಏನಿಲ್ಲ, ವಾಸ್ತವ ಅದು, ಸತ್ಯ ಅದು, ವಾಸ್ತವ ಅನ್ನೋದಕ್ಕಿಂತ.
ಹ್ಮ್ ಹ್ಮ್
ಸೊ ಏನು ಅಂದರೆ ಮನಸ್ಸಿಗೆ ತುಂಬ ಚಿಂತೆಗೆ ಬಿದ್ದರೆ ಅದನ್ನು ಏನಾದ್ರು ಮಾಡಿ ಪಿಕಪ್ ಮಾಡಿ ಎತ್ತಬೇಕು, ಅದಕ್ಕೆ ಸಂಬಂಧಪಟ್ಟಿದ್ದದು. ಅದು ನಾವು ಅಂದ್ಕೊಂಡಿದ್ವಿ ಇದೇನು ಪಿಗ್ಮೆಂಟೇಷನ್ನು, ನಾವು ಮೇಲಿಂದ ಹಚ್ಕೋತೀವಿ, ಆ ಪಿಗ್ಮೆಂಟನ್ನು ಕರಗೋದಕ್ಕೆ ಔಷಧಿ ಕೊಡ್ತೀವಿ, ಇದನ್ನು ಮಾಡ್ತಾ ಹೋದರೆ ಬರೀ ಪಿಗ್ಮೆಂಟನ್ನು ಕರೆಕ್ಟ್ ಮಾಡೋದಕ್ಕೆ ಅಂತ ಕೊಟ್ಟರೆ ಹೋಗುತ್ತೆ, ಮತ್ತೆ ಬಂದೇ ಬರ್ತದೆ, ಗ್ಯಾರಂಟಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ವಾಸ್ತವದಲ್ಲಿ ಏನು ಸಮಸ್ಯೆ ಅಂದರೆ ಮುಖದಲ್ಲೇ ಯಾಕೆ ಹಿಡ್ಕೋತದೆ ಹೆಣ್ಮಕ್ಳು ಅಂತ ಒಂದ, ಆದರೆ ಮುಖದಲ್ಲಿ ಯಾಕಂದರೆ ನಾವು ಹೈ ಎಮೋಷ್ನಲ್ ಎಕ್ಸ್ಪ್ರೆಷನ್ ಮಾಡುವಂಥ ಏರಿಯಾ ಯಾವುದು?
ಮುಖ.
ಮುಖನೇ, ಪರ್ಟಿಕ್ಯುಲರ್ಲಿ ಈ ಪಾರ್ಟೆ. ತುಂಬ ಇದು ಹಿಂಗಾದ್ರೆ ಬೇರೆ, ಹಿಂಗಾದ್ರೆ ಬೇರೆ, ಹಿಂಗಾದ್ರೆ ಬೇರೆ, ಹಿಂಗಿದ್ರೆ ಬೇರೆ, ಹಿಂಗಿದ್ರೆ ಬೇರೆ ಅಲ್ವಾ? ಸೊ ಎಕ್ಸ್ಪ್ರೆಸಿವ್ ಪಾರ್ಟ್ ಯಾವುದಿದೆಯೋ ಅಲ್ಲಿಗೆ ಅದು ರಶ್ ಆಗಿ ಬರುವಂಥದ್ದು. ಇದು ಯಾವುದೇ ಬ್ಲಡ್ಡಲ್ಲಿ ಇನ್ನೂ ಕೆಟ್ಟೋಗಿದೆ, ಈ ಸರ್ ಚರ್ಮದ ಕಾಯಿಲೆಗಳ ಆಯುರ್ವೇದ ಏನು ಹೇಳುತ್ತೆ?
ಹೌದು, ರಕ್ತ ದೂಷಿತ.
ರಕ್ತದುಷ್ಟಿ, ರಕ್ತದುಷ್ಟಿ ಅಂತ ಅಲ್ವಾ?
ಹೌದು.
ಸೊ ಇದೇನು ರಕ್ತದುಷ್ಟಿ ಆಗಿಬಿಟ್ಟಿದೆ, ರಕ್ತದುಷ್ಟಿಗೆ ಬೇಕಾದಂಥ ಔಷಧಿಗಳನ್ನು ಮಾಡ್ತಾ ಹೋಗೋಣ, ಇದು ಇಲ್ಲ ಹಾಗೆ ಹಾಗಿದ್ರೆ ಎಲ್ಲ ಕಡೆ ಬರಬೇಕು ಚರ್ಮದ ಕಾಯಿಲೆ.
ಹ್ಮ್ ಹ್ಮ್ ಹ್ಮ್
ರಕ್ತದುಷ್ಟಿ ಅಂತ ಪ್ರಧಾನವಾಗದ ಇಲ್ಲ, ಕೇವಲ ರಕ್ತದುಷ್ಟಿ, ರಕ್ತದುಷ್ಟಿ ಹೌದು, ಅಂದರೆ ಅದು ಅದು ಅಲೋನ್ ರಕ್ತದುಷ್ಟಿ ಅಲ್ಲ.
ಹ್ಮ್ ಹ್ಮ್
ರಕ್ತದುಷ್ಟಿ ಹೆಂಗಾಗಿದೆ ಅಂತ ಆಮೇಲೆ ನೋಡೋಣ ಅಂತ ಹೇಳ್ತೇನೆ. ಸೊ ಇದು ಮುಖದಲ್ಲೇ ಬರೋದಕ್ಕೆ, ಸ್ತ್ರೀಯರಲ್ಲೇ ಬರೋದಕ್ಕೆ ಅಥವಾ ಹೆಚ್ಚು ಬರೋದಕ್ಕೆ ಕಾರಣ ಏನಂದರೆ ಎಮೋಷನ್ಸ್ ಅಥವಾ ಮಾನಸಿಕವಾಗಿ ನಾವು ಬಳಲ್ತಕ್ಕಂಥದ್ದು, ಕೊರಗ್ತಕ್ಕಂಥದ್ದು, ಒತ್ತಡ ಅನ್ನೋದಕ್ಕಿಂತ ಕೊರಗೋದು, ಕೊರಗೋಕೆ ಅದು. ಸೊ ಈ ರೀಸನ್ನ ನಾವು ಸ್ಪಷ್ಟವಾಗಿ, ಸೊ ಯಾರು ಹಂಗೆ ಕೊರಗಲ್ವೋ ಅವ್ರಿಗಿಲ್ಲ ಬಂಗು, ಗಮನಿಸಿ ನೋಡಿ, ಇದನ್ನು ಇದಷ್ಟೇ ರೀಸನ್.
ಹ್ಮ್ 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 ಹ್ಮ್
ಹಾಗಾದರೆ ಚಿಕಿತ್ಸೆ ಏನು ಮಾಡೋಣ, ಮೇಲೆ ಹಚ್ಚೋದ ಅಥವಾ? ಸೊ ಆಯುರ್ವೇದದಲ್ಲಿ ಮೂರ್ಧನಿ ಚಿಕಿತ್ಸೆ ಅಂತ ಒಂದಿದೆ.
ಹ್ಮ್
ಮನಸ್ಸಿಗೆ, ಮೆದುಳಿಗೆ ಏನಾದ್ರು ಆಘಾತ ಆದಾಗ ನಾಸಾಹಿ ಶಿರಸೋದ್ವಾರಂ ಅಂತ ಕರೀತಾರೆ. ಅಂದರೆ ಮೂಗಿನಿಂದಲೇ ನಾವು ಶಿರಸ್ಸನ್ನು ತಲುಪುವಂಥದ್ದು, ಆ ಮನಸ್ಸನ್ನು ಶಾಂತಗೊಳಿಸುವಂಥದ್ದು ಅಥವಾ ಚುರುಕುಗೊಳಿಸುವಂಥದ್ದು. ಮೂರ್ಛೆ ಬಂದಾಗೂ ಕೂಡ ನಾವು ದ್ವಾಪನ ನಸ್ಯ ಅಂತ ಪೌಡ್ರನ್ನ, ಕಟ್ಫಲ ನಸ್ಯ, ದ್ವಾಪನ ಬರೀ ಪೌಡ್ರನ್ನ ಉಫ್ ಅಂತ ಹೋಗಿದ್ರೆ ಮೂರ್ಛೆ ಎಚ್ಚರ ಆಗುವಂಥದ್ದು.
ಹೌದು ಹೌದು ಹೌದು. ಹ್ಮ್
ಯಾಕಂದರೆ ತಮಸ್ಸಿನ ಆವರಣ ಮನಸ್ಸಿಗೆ ಬಂತು ಅಂದರೆ ತಕ್ಷಣಕ್ಕೆ ಅದನ್ನು ಜಾಗೃತ ಮಾಡೋದಕ್ಕೆ ನಾವು ಅಪಸ್ಮಾರದಲ್ಲಿ ಅಂದರೆ ಪಿಡ್ಸ್ ಬರೋದು, ಮೂರ್ಛೆ ಬರುವಂಥದ್ದು, ಈ ಥರದ್ರೆಲ್ಲ ಅದನ್ನು ಬಳಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಮನಸ್ಸನ್ನು ಆ ಸ್ಥಿತಿಯಿಂದ, ಆ ಸ್ತರದಿಂದ, ಎಲ್ಲಿ ಸಿಕ್ಕಾಕೊಂಡಿರೋ ಸ್ತರದಿಂದ ಟಕ್ಕಂತ ಹೆಚ್ಚಿ ತರೋದಕ್ಕೆ ಬಳಸುವಂಥ ಒಂದು ಬೆಸ್ಟ್ ರೂಟ್ ಅಂದರೆ ಮೂಗು. ಸೊ ಇದನ್ನು ನಸ್ಯ ಚಿಕಿತ್ಸೆ, ಪಂಚಕರ್ಮದ ಐದನೇ ಚಿಕಿತ್ಸೆ ನಸ್ಯ ಚಿಕಿತ್ಸೆ. ಸೊ ಜತ್ರುರ್ಧ ಭಾಗದಲ್ಲಿರ್ತಕ್ಕಂಥ ಯಾವುದೇ ಕಾಯಿಲೆಗಳನ್ನು ನಸ್ಯ ಚಿಕಿತ್ಸೆಯಿಂದ ಸಂಪೂರ್ಣ ಪರಿಹಾರವನ್ನು ನಾವು ಮಾಡ್ಬೋದು.
ಸೊ ನಸ್ಯ ಚಿಕಿತ್ಸೆ ಅಂದರೆ ಮೂಗಿನ ಮುಖಾಂತರ ಔಷಧಿಯನ್ನು ಪ್ರಯೋಗ ಮಾಡಿ ಅದು ಗಂಟ್ಲಿಗೆ ಬರುತ್ತೆ, ಬಾಯಿ ಮುಖಾಂತರ ಉಗಿದು ಹೊರಗೆ ಹಾಕುವಂಥದ್ದು. ಕೆಲವರಲ್ಲಿ ನುಂಗಬೇಕಾಗತ್ತೆ, ಅದು ಪ್ರಕ್ರಿಯೆ ಬೇರೆ ಬೇರೆ ಇರ್ತದೆ. ಸೊ ಈ ಥರದ ಔಷಧಿ ಪ್ರಯೋಗ ಮಾಡೋದ್ರಿಂದ ಬಂಗುನ ಶಾಶ್ವತವಾಗಿ ಪರಿಹಾರ ಮಾಡ್ಬೋದು. ಹಾಗೆ ಬಂಗು ಪರಿಹಾರ ಅನ್ನೋದು ಮೇಲ್ಮಟ್ಟಕ್ಕೆ ಕಣ್ಣಿಗೆ ಕಾಣುವಂಥದ್ದು, ಆದರೆ ವಾಸ್ತವದಲ್ಲಿ ಅವ್ರ ಮನಸ್ಸು ತುಂಬ ಉತ್ಸಾಹ ಭರಿತ ಆಗಿಬಿಡ್ತದೆ. ನಾನು ಹಿಂಗಿರಲೇ ಇಲ್ಲ, ಬೇರೆ ಥರ ಆದೆ ನಾನೀಗ, ನಾನು ಈ ವ್ಯಕ್ತಿ ಪೂರ್ಣ ಬದಲಾವಣೆ ಆಗಿಬಿಟ್ಟೆ ನನಗೆ ಅಂತ ಅನಿಸುತ್ತೆ ಬಂಗು ಹೋದಾಗ. ನಾನು ಸಾಕಷ್ಟು ಕೇಸ್ಗಳನ್ನು ಟ್ರೀಟ್ಮೆಂಟ್ ಸರ್ ನಿಧಾನಕ್ಕೆ ಹೋಗ್ತಾ ಇದೆ, ಬಟ್ ಅದು ಹೋಗ್ತಾ ಇದೆ ಅನ್ನೋದ್ರ ಸೆಕೆಂಡ್ರಿ ಬೆನಿಫಿಟ್. ಇದು ನಾನೇನು ತೋರ್ಸೋಕೆ ಬಂದಿರಲಿಲ್ಲ, ತೋರ್ಸೋಕೆ ಬಂದಿದ್ದು ಬೇರೆ ಕಾಯಿಲೆ, ಬಟ್ ಸೆಕೆಂಡ್ರಿ ಬೆನಿಫಿಟ್ ಇದು ಹೋಗ್ತಾ ಇದೆ ಅಂತ. ಯಾಕಂದರೆ ಆ ಕಾಯಿಲೆಗೆ ಆಯುರ್ವೇದ ಏನು ಮಾಡ್ತಂದರೆ ಕರುಳನ್ನು ತುಂಬ ಚೆನ್ನಾಗಿ ಇಡೋದು ನಮ್ಮ ಮೊದಲನೇ ಚಿಕಿತ್ಸೆ. ಕರುಳನ್ನು ಚೆನ್ನಾಗಿ, ಯಾರಿಗೆ ಕರುಳು ಚೆನ್ನಾಗಿದೆಯೋ ಅವ್ರ ಮನಸ್ಸು ಭಾಳ ಸ್ವಲ್ಪ ಸದೃಢವಾಗಿರ್ತದೆ. ಯಾರ ಕರುಳು ಹಾಳಾಗುತ್ತೋ ಅಥವಾ ವಿಶೇಷವಾಗಿ ದೊಡ್ಡ ಕರುಳು ಹಾಳಾಗುತ್ತೋ ಅವ್ರಿಗೆ ಆ್ಯಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ಸ್ ಇದೆಲ್ಲ ನಾವು ನೋಡೇ ನೋಡಿದ್ದೀವಿ. ಯಾರು ಅತಿ ಹೆಚ್ಚು ಊಟವನ್ನು ಮಾಡ್ತಾ ಇರ್ತಾರೋ ತುಂಬ ಚೆನ್ನಾಗಿ, ಸೊ ಎರಡು ರೀಸನ್, ಒಂದು ಡಿಪ್ರೆಷನ್ಗೆ ಊಟ ಮಾಡ್ತಾರೆ, ಇನ್ನೊಂದು ತಿನ್ನೋ ಸ್ವಭಾವ ರೂಢಿ ಇಟ್ಕೊಂಡು ಇವ್ರಿಗೂ ಕೂಡ ಆ್ಯಂಗ್ಸೈಟಿ ಇಶ್ಯೂ ಸ್ಟಾರ್ಟ್ ಆಗ್ತದೆ. ಸೊ ಈಗ ಸ್ಟಾರ್ಟ್ ಮಾಡ್ಕೊಂಡು ಅಂದರೆ ಲಾ ಕರುಳನ್ನು ಹಾಳು ಮಾಡ್ಕೊಂಡವ್ರಿಗೆ ಬಂದಂಥವ್ರಿಗೆ ನಾವು ಚಿಕಿತ್ಸೆ ಮಾಡಿದ್ರೆ ಬಂಗು ಹೋಗಿರ್ತದೆ. ಯಾಕೆಂದರೆ ಮನಸ್ಸು ರಿಲ್ಯಾಕ್ಸ್ ಆಗಿಬಿಡ್ತದೆ ಅಲ್ಲಿ. ಸೊ ಹಾಗಾಗಿ ಇಲ್ಲಿ ಚಿಕಿತ್ಸೆ ಕೊಡುವಂಥದ್ದು ಕಡ್ಡಾಯವಾಗಿ ನಾವು ಸೂಕ್ಷ್ಮ ರಕ್ತನಾಳಗಳಿಗೆ ಚಿಕಿತ್ಸೆ ಮಾಡ್ತೀವಿ. ಈ ತ್ವಚೆಯ ಪತ್ರಗಳಲ್ಲಿರ್ತಕ್ಕಂಥ ರಕ್ತನಾಳಗಳಿಗೆ ಗ್ಯಾರಂಟಿ ಚಿಕಿತ್ಸೆ ಮಾಡ್ತೀವಿ, ಲೇಪನವನ್ನು ಕೊಡ್ತೀವಿ. ಆದರೆ ಅದಷ್ಟನ್ನೇ ಚಿಕಿತ್ಸೆ ಮಾಡಿದರೆ ಅದು ಈಗಿಂದ ಸಮಸ್ಯೆ ಸಾಲು, ಮತ್ತೆ ಬರಲ್ಲ ಅಂತಿಲ್ಲ. ಮತ್ತೆ ಬರಲ್ಲ ಅಂತಾದರೆ ಮೂರನೇ ಚಿಕಿತ್ಸೆನೇ ಪರಿಹಾರ. ಅದು ಶಿರೋಪಿಚ್ಚಿ ಇರ್ಬೋದು, ಶಿರೋಧಾರ ಇರ್ಬೋದು, ಕರ್ಣಪೂರ್ಣ ಇರ್ಬೋದು, ಮುಖಾಭ್ಯಂಗ ಇರ್ಬೋದು, ನಸ್ಯ ಇರ್ಬೋದು. ಸೊ ಈ ಎಲ್ಲ ಮಾಡಿದ್ರೂ ಕೂಡ ನಸ್ಯ ಚಿಕಿತ್ಸೆಯನ್ನು ಮಾಡಿನೇ ನಾವು ಅದನ್ನು ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಇದನ್ನು ಒಂದು ಆ್ಯಂಗಲಿಂದ ನೋಡೋದಲ್ಲ, ಬಂಗು ಪೂರ್ತಿ ಹೋಗಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಅಲ್ಲಿ ಸರೆಂಡರ್ ಆಗಿ ಆಹಾರಗಳನ್ನು ಮತ್ತು ಔಷಧಿಯನ್ನು ಮಾಡ್ಕೊಂಡು ಹೋಗ್ಬೇಕಾಗ್ತದೆ.
ಓಕೆ, ಹಾಗಿದ್ರೆ ನೀವು ಇಲ್ಲಿ ಟ್ರೀಟ್‌ಮೆಂಟ್ ಎಕ್ಸ್ಪ್ಲೈನ್ ಮಾಡ್ತಾ ಹೇಳಿದ್ರಿ, ಒಂದಷ್ಟು ಮೂರು ದಿನ ಚಿಕಿತ್ಸೆಗಳು, ಒಂದಷ್ಟು ಲೇಪಗಳು ಹೆಲ್ಪ್ ಆಗುತ್ತೆ ಆ್ಯಂಡ್ ರಕ್ತನಾಳಗಳಿಗೆ ನಾವು ಚಿಕಿತ್ಸೆ ಮಾಡ್ತೇವೆ ಅಂತ.
ಹ್ಞೂ
ಇದ್ರ ಜೊತೆಗೆ ನಾವು ಆ್ಯಡ್ ಆನ್ ಮಾಡಬೇಕಾಗಿರೋದು ಆ ತಮೋ ಆವರಣವನ್ನ ಕಡಿಮೆ ಮಾಡ್ತಾ ಸತ್ವಗುಣವನ್ನು ಹೆಚ್ಚಿಗೆ ಮಾಡಬೇಕು ಅಂತ. ಹಾಗಿದ್ರೆ ಆಹಾರದಲ್ಲಿ ಬೇಸಿಕಲಿ ಫ್ರೆಶ್ ಫುಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಈಗ ಆಹಾರ ಸಾತ್ವಿಕ ಮತ್ತು ತಾಮಸಿಕ ಅಂತ ಡಿಸೈಡ್ ಮಾಡೋದು ಹೇಗೆ ಅಂದರೆ, ಆಹಾರ ದ್ರವ್ಯ ಸೆಲೆಕ್ಷನ್ ಅಷ್ಟನ್ನೇ ಗಮನ ಇಟ್ಕೊಂಡ್ಬಿಟ್ಟಿದ್ದೀವಿ ಈಗ.
ಹೌದು.
ಮಾಂಸಾಹಾರ ರಾಜಸಿಕ, ಇದು ಸಾತ್ವಿಕ, ಸಸ್ಯಾಹಾರ ಸಾತ್ವಿಕ, ಅಂದರೆ ತಾಮಸಿಕ ಯಾವುದು?
ಹ್ಮ್ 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 ಹ್ಮ್
ಇದನ್ನ ನೋಡಿ ಹೇಳೇ ಇಲ್ಲ ನೋಡಿ.
ಹ್ಮ್
ಸೊ ಮಾಂಸಾಹಾರ ರಾಜಸಿಕ, ಸಸ್ಯಾಹಾರ ಸಾತ್ವಿಕ ಒಂದು ಹಂತ ಅಷ್ಟೇ.
ಹ್ಮ್
ಸಸ್ಯಾಹಾರ ಇವತ್ತು ತಯಾರು ಮಾಡಿ ನಾಳೆ ನಾಡಿದ್ದು ತಿಂದರೆ, ಮಾಂಸಾಹಾರನ ಇವತ್ತು ತಯಾರು ಮಾಡಿ ನಾಳೆ ತಿಂದರೆ ತಮಸ್ಸಿಕ.
ಹ್ಮ್ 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 ಹ್ಮ್
ಎರಡು, ಅದು ರಾಜಸಿಕನೂ ಅಲ್ಲ, ಇದು ಸಾತ್ವಿಕನೂ ಅಲ್ಲ, ಎರಡೂ ತಾಮಸಿಕ ಆಗಿ ಹೋಗ್ತವೆ.
ಹ್ಮ್
ಸೊ ತಾಮಸಿಕ ಆಹಾರಗಳು ಅಂದ್ರೇ ನೀವು ಹೇಳ್ದಂಗೆ ತಾಜಾ ಆಹಾರನ ಹೊರತುಪಡಿಸಿ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನಿನ್ನೆದನ್ನು ಇವತ್ತು ತಿನ್ನೋದು, ಅಥವಾ ಬೆಳಗ್ಗೆ ಮಾಡಿದ ಸಾಂಬಾರನ್ನ ರಾತ್ರಿಗೆ ತಿನ್ನುವಂಥದ್ದು, ಅಥವಾ ಫ್ರಿಜ್ಗೆ ಇಟ್ಬಿಟ್ಟು ಮರುದಿನ ತಿನ್ನುವಂಥದ್ದು. ಇದು ಮಾಡಿದ ತಕ್ಷಣವೇ ತಮಸ್ಸು ಹೆಚ್ಚಾಗ್ತಾ ಹೋಗ್ತದೆ.
ಹ್ಮ್ ಹ್ಮ್
ಅಂದರೆ ನೆಗೆಟಿವಿಟಿ ಅಂತ. ತಮಸ್ಸು ಅಂದರೆ ಅಜ್ಞಾನ ಅದು. ಸೊ ಮನಸ್ಸಿಗೆ ಒಳ್ಳೆ ವಿಚಾರ ಕಡೆ ಗಮನ ಕೊಡದೇ ಇರೋದು, ಕೆಟ್ಟ ವಿಚಾರ ಕೈಯಿಂದ ಜಾರ ಹೋ ಅಂದರೆ ಮನಸ್ಸಿನಿಂದ ಹೊರಗೆ ಹೋಗದೇ ಇರೋದು, ಮತ್ತು ಬೇರೆಯವ್ರ ಬಗ್ಗೆ ಅಲ್ಲ, ತಮ್ಮ ಬಗ್ಗೆನೇ, ತಮ್ಮ ಬಗ್ಗೆನೇ ಇರೋ ನೆಗೆಟಿವಿಟಿ ಎಂಫಸೈಸ್ ಮಾಡ್ತಾ ಹೋಗೋದು, ತಮ್ಮ ಬಗ್ಗೆ ಇರೋ ಪಾಸಿಟಿವಿಟಿ ಕಣ್ಣಿಗೆ ಕಾಣದಂಗೆ ಇರೋದು, ತಮ್ಮ ಬಲ ಏನು ಅಂತ ಕಾಣೋದೇ ಇಲ್ಲ, ತಮ್ಮ ನೆಗೆಟಿವ್ ಏನು ಅನ್ನೋದು ಮ್ಯಾಗ್ನಿಫೈಯಾಗಿ ಕಾಣ್ತಾ ಇರ್ತದೆ.
ಹ್ಮ್ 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 ಹ್ಮ್
ಸೊ ಈ ಥರ ಆಗಲಿಕ್ಕೆ ಪ್ರಧಾನವಾದ ಕಾರಣನೇ ನಿನ್ನೆ ಆಹಾರವನ್ನು ತಿಂದು, ಅಂದರೆ ತೊಗೊಂಡಿರ್ತಕ್ಕಂಥ ಆಹಾರ ರಾಜಸಿಕನೋ ಸಾತ್ವಿಕನೋ ತಮಸ್ಸನ್ನು ಮಾಡಿ ತಿಂದ್ಬಿಡೋದು.
ಹ್ಮ್
ಸೊ ಈ ಥರದ ಆಹಾರಗಳು ನೇರವಾಗಿ ಮನಸ್ಸಿನ ಮೇಲೆ ಎಫೆಕ್ಟ್ ಮಾಡೇ ಮಾಡ್ತದೆ.
ಹಾಗಿದ್ರೆ ನಮಗೆ ಬಂಗು ಚಿಕಿತ್ಸೆ ಮಾಡೋದ್ರಲ್ಲಿ ಯುಕ್ತಿ ವ್ಯಾಪಾಶ್ರಯ ಆಯುರ್ವೇದದಲ್ಲಿ ಹೇಳೋ ಪ್ರಕಾರ ಯುಕ್ತಿಯನ್ನು ಬಳಸಿ ಔಷಧ ಪ್ರಯೋಗ ಮಾಡೋದ್ರ ಜೊತೆಗೆ ನಮಗಿಲ್ಲಿ ಸತ್ವಾವಜಯ ಚಿಕಿತ್ಸೆನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಚಿಕಿತ್ಸೆ ಕಡ್ ಕಡ್ಡಾಯ ಬೇಕು.
ಹೌದು ಹೌದು ಹೌದು
ಹೌದು, ಆ ಎರಡು ನಾವು ಆಯುರ್ವೇದದಲ್ಲಿ ಚಿಕಿತ್ಸೆ ಇರೋದೇ ಮೂರು ವಿಧಾನಗಳಲ್ಲೇ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ನಾವು ದೈವಾಪಾಶ್ರಯ ಬಿಡೋದೇ ಇಲ್ಲ.
ಹ್ಮ್
ವಿಶೇಷವಾಗಿ ಆಯುರ್ವೇದ ವೈದ್ಯ
ಹ್ಮ್
ದೈವದ ಬಲದಿಂದನೇ ಔಷಧಿ ಮಾಡೋದು.
ಹ್ಮ್
ಬರೀ ನಾನು ಫಾರ್ಮಸಿ ಬರೋದು, ಕಂಪ್ನಿಗಳ ಔಷಧಿ ಬರೋದು ಟೆಂಪ್ರರಿ ಹಿಂಗೆ ಹಿಂಗೆ ಬಂದು ಆಚೆ ಈಚೆ ಬಂದು ಹೋಗ್ಬೋದು ಅಷ್ಟೇ ಬಿಟ್ಟರೆ ಯಾರಿಗೆ ಅದ್ರ ಮೇಲೆ ಸಿದ್ಧಿ ಆಗಿರ್ತದೋ, ಸಿದ್ಧಿ ಅಂದ್ರೆ ಏನರ್ಥ?
ಹ್ಮ್
ಅದಕ್ಕೆ ಬಲ ತುಂಬೋದು ಅಂತ. ಇರೋ ದ್ರವ್ಯಕ್ಕೆ ಬಲ ತುಂಬೋದಕ್ಕೆ ಅದೇ ಔಷಧಿನ ಒಬ್ಬ ಡಾಕ್ಟರ್ ಕೊಟ್ಟಿರ್ತಾರೆ ಹುಷಾರಾಗಿರಲ್ಲ, ನಮ್ಮಲ್ಲಿ ಬಂದರೆ ಸೇಮ್ ಔಷಧಿಗಳೇ ಹುಷಾರಾಗಿರೋದಕ್ಕೆ ರೀಸನ್ ಏನದು?
ಹ್ಮ್
ಆ ಔಷಧಿಗೆ ಬಲ ತುಂಬೋದು ಅಂತ. ಸೊ ಇದು ದೈವಾಪಶ್ರಯ ಚಿಕಿತ್ಸೆನೇ ಕಡ್ಡಾಯ ನಡೀತದೆ ಆಯುರ್ವೇದ ವೈದ್ಯರಿಂದ. ಅವ್ರ ವೈದ್ಯರು ಸಂಜೆ ಮುಗಿದಾಗ ಅವ್ರ ಪ್ರೇಯರೇ ಬೇರೆ ಇರ್ತದೆ.
ಹ್ಮ್ ಹ್ಮ್
ಅವ್ರೇನು ಪ್ರೇಯರ್ ಮಾಡ್ತಾರೆ ರೋಗಿಗಳ ಬಗ್ಗೆ ಅಂತಾನೆ ನಮ್ಮಲ್ಲೇ ಧನ್ವಂತರಿ ಹೋಮ ಎಲ್ಲ ಮಾಡ್ತಿದ್ದೀವಿ, ಅವೆಲ್ಲ ಮಾಡ್ತೀವಲ್ಲ.
ಹೌದು.
ಸೊ ಇವೆಲ್ಲ ರೋಗಿಗಳೆಲ್ಲರೂ ಗುಣಮುಖ ಆಗಲಿ ಇಲ್ಲಿ ಬಂದೋದವರು ಅನ್ನೋಂಥ ಪ್ರೇಯರ್. ಸೊ ಇವು ದೈವಾಪಾಶ್ರಯ ಚಿಕಿತ್ಸೆನೂ ಹೌದು, ಸತ್ವಾವಜಯ ಚಿಕಿತ್ಸೆ ಅಂದರೆ ಅವರಿಗೆ ಕೌನ್ಸಿಲಿಂಗ್ ಮಾಡೋದು ಏನಿರ್ತದೆ ಆ ಚಿಕಿತ್ಸೆನೂ ಹೌದು, ಯುಕ್ತಿ ಅಪಾಶ್ರಯ ಔಷಧಿ ದ್ರವ್ಯಗಳ ಚಿಕಿತ್ಸೆನೂ ಹೌದು.
ಹ್ಮ್ ಹ್ಮ್ ಹ್ಮ್
ಸೊ ಕಡ್ಡಾಯವಾಗಿ ಮೂರೂ ಬೇಕಾಗುತ್ತೆ. ನಾವು ಬಂದು ಸುಮ್ಮನೆ ಒಂದೇನೋ ಇದೆ ನೆಗ್ಲೆಕ್ಟ್ ಮಾಡಿಕೊಂಡು ಹೋಗುವಂಥ ವಿಷಯ ಏನಲ್ಲ, ಅದನ್ನು ಸೀರಿಯಸ್ಸಾಗಿ ಕೌಂಟ್ ಮಾಡಿ ಟ್ರೀಟ್ ಮಾಡೋದು ಸರಿ.
ಹ್ಮ್ ಹ್ಮ್
ಮತ್ತು ಪೂರ್ತಿ ಟ್ರೀಟ್ ಆಗುತ್ತೆ, ಆಗ ಆಗದೇ ಇರೋ ವಿಷಯ ಏನಲ್ಲ.
ಹ್ಮ್ ಹ್ಮ್ ಅಲಾಂಗ್ ವಿತ್ this tan ಆಗುತ್ತೆ ಸ್ಕಿನ್ ಇದು, ಅದ್ರ ರಿಲೇಟೆಡ್ ನಾವು ಸ್ಕಿನ್ಗೆ ಇವಾಗ ನೀವು ಹೇಳಿದ ಪ್ರಕಾರ ಸರ್ ಬಂಗನ್ನ ನಾವು ಹೇಗೆ ಬರೀ ತ್ವಚೆ ಸಮಸ್ಯೆ ಅಂತ ನೋಡ್ಕೊಳ್ಬಾರ್ದು ಅನ್ನೋದಿದೆಯೋ ಹಾಗೇನೆ ಟ್ಯಾನಿಂಗ್ನ ಕೂಡ ನಾವು ತ್ವಚೆ ಸಮಸ್ಯೆ ಅಂತ ನೋಡಬಾರ್ದು ಅಂತಾನೆ ಇದೆ.
ಹ್ಞೂ ಹ್ಞೂ
ಸೊ ಇವೆರಡಕ್ಕೂ ನಾವು ಕೋರಿಲೇಟ್ ಮಾಡಿ ಒಂದು ಕನ್ಕ್ಲೂಷನ್ ಮಾಡೋದಾದ್ರೆ ಹೇಗೆ?
ಕನ್ಕ್ಲೂಷನ್ ಮಾಡೋದಾದರೆ ಬಂಗು ಮನಸ್ಸಿನ ಇನ್ವಾಲ್ವ್ಮೆಂಟ್ ತುಂಬ ಜಾಸ್ತಿ, ಟ್ಯಾನಿಂಗ್ ಮನಸ್ಸಿನ ಇನ್ವಾಲ್ವ್ಮೆಂಟ್ ಇರಬೇಕು ಅಂತೇನಿಲ್ಲ.
ಓಕೆ. ಹ್ಮ್
ಟ್ಯಾನಿಂಗ್ ಟ್ಯಾನ್ ಆಗುವಂಥದ್ದು ಚರ್ಮದ ತೊಂದರೆ ಅಲ್ಲವೂ ಅಲ್ಲ, ಅದು ರಸಧಾತುವಿನ ತೊಂದರೆ.
ಹ್ಮ್ ಹ್ಮ್
ಚರ್ಮ ಅನ್ನುವಂಥದ್ದು ಐದು ಲೇಯರ್ ಇದೆ, ಅಂದರೆ ಆರು ಲೇಯರ್ ಇದೆ.
ಹ್ಮ್
ಆರು ಲೇಯರ್ನ ಐ ಐದು ಪಾರ್ಟಿಷನ್ ಸಿಗ್ತದೆ.
ಹ್ಮ್
ಅಷ್ಟು ಪಾರ್ಟಿಷನಲ್ಲಿ ರಸ ಫಿಲ್ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ರಸಧಾತು ಅನ್ನುವಂಥದ್ದು ಅದು ಫ್ಲೂಯಿಡ್, ಅದು ಫಿಲ್ ಆಗಿರ್ತದೆ. ಪೊಟೆಂಟ್ ಫ್ಲೂಯಿಡ್ ಇತ್ತು ಅಂದರೆ ಯಾವುದು ಸ್ಕಿನ್ನು ಟ್ಯಾನ್ ಆಗೋದಿಲ್ಲ.
ಹ್ಮ್
ಸೊ ಪೊಟೆಂಟ್ ಇಲ್ಲ ಫ್ಲೂಯಿಡ್ ಅಂದರೆ ಒಂದು ಸ್ಕಿನ್ ಇನ್ನೊಂದು ಸ್ಕಿನ್ ಹತ್ತ ಬಂತು, ಇನ್ನೊಂದು ಸ್ಕಿನ್ ಇನ್ನೊಂದು ಸ್ಕಿನ್ ಅಟ್ಯಾಚ್ ಆಯಿತು, ಓ ಟ್ಯಾನ್ ಆಯಿತು ಅದು ಪೂರ್ತಿ.
ಹ್ಮ್
ಸೊ ನಾವು ಟ್ಯಾನಿಂಗಿಗೆ ಮಾಡಬೇಕಾಗಿರೋದು ಹಚ್ಕೊಳ್ಳೋದು ಅಂಥದ್ದಲ್ಲ, ರಸಧಾತುವನ್ನು ಹೆಚ್ಚು ಮಾಡುವಂಥದ್ದು. ಸೊ ರಸಧಾತು ಕಡಿಮೆ ಇದ್ದರೆ ಸ್ಕಿನ್ ಟ್ಯಾನ್ ಆಗೋದ್ರ ಜೊತೆಗೆ ಸ್ವಲ್ಪ ಇರಿಟೇಷನ್ ಇರ್ತದೆ ಅವ್ರಿಗೆ, ಕೇಳುವಿಕೆ ಕಮ್ಮಿ, ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಆಗುವಂಥದ್ದು, ಶಬ್ದ ಸಹಿಷ್ಣುತ ಅನ್ನುವಂಥದ್ದು ಇವೆಲ್ಲ ಒಂದಷ್ಟು ಇರ್ತದೆ.
ಹ್ಮ್
ಹಾಗಾಗಿ ಇದು ಬಂಗು ಕಡ್ಡಾಯವಾಗಿ ಮನಸ್ಸಿನ ಇನ್ವಾಲ್ವ್ಮೆಂಟ್ ಇರ್ತದೆ. ಇದು ಕಂಪಲ್ಸರಿ ಏನಲ್ಲ, ಮನಸ್ಸಿನ ಮೇಲೆ ಒಂದು ಸ್ವಲ್ಪ ಪರಿಣಾಮ ಇರ್ಬೋದು.
okay
ಅದರ ಇದು ರಸಧಾತುಗೆ ಸಂಬಂಧಪಟ್ಟಿದ್ದು, ಅದು ಸತ್ವಗುಣಕ್ಕೆ ಸಂಬಂಧಪಟ್ಟಿದ್ದು.
okay thank you so much sir. ನಿಮ್ಮ ಜೊತೆ ಡಿಸ್ಕಸ್ ಮಾಡೋದ್ರದ್ದು ಬ್ಯೂಟಿ ಏನು ಅಂತ ಅಂದರೆ, ಆಯುರ್ವೇದ ರಿಯಲ್ ಆಗಿ ಹೆಂಗೆ ಹೇಳ್ತಾ ಇದೆ, ಹೇಳಿದೆ ಆಲ್ರೆಡಿ, ಅದನ್ನ ಒಂದೊಂದೇ ಲೇಯರ್ ನೀವು ಬಿಚ್ಚಿಡ್ತಾ ಇರ್ತೀರಾ.
ಹ್ಞೂ
ಇವಾಗ ಬಂಗು ಅಂದ ತಕ್ಷಣ ಶುರುವಾತಲ್ಲಿ ನೋಡುವಂತಹ ವೀಕ್ಷಕರಿಗೆ ಅನ್ಸುತ್ತೆ ಇಲ್ಲೇನೋ ಒಂದು ಸೊಲ್ಯೂಷನ್ ಸಿಕ್ಬಿಡುತ್ತೆ, ನನ್ಗೇನೋ ಕ್ರೀಮ್ ಹೇಳ್ಬಿಡ್ತಾರೆ ಅಥವಾ ಮನೆ ಮದ್ದು ಹೇಳ್ಬಿಡ್ತಾರೇನೋ ಅಂತ.
<laughs>
ಬಟ್ ಅದು ಕನ್ಕ್ಲೂಷನ್ ಆಗಿದ್ದು ಸತ್ವಗುಣಕ್ಕೆ ಸಂಬಂಧಪಟ್ಟಿದ್ದಂತಹ ಕಾಯಿಲೆ. ಸೊ ನೀವು ನೋಡೋ ದೃಷ್ಟಿಕೋನ ಚೇಂಜ್ ಮಾಡ್ಕೊಳ್ಳಿ ಅಂತ.
ಹ್ಞೂ.
Really happy to discuss with you sir. Thank you so much. Yes, this is true again. ಕೇವಲ ತ್ವಚೆ ಸಮಸ್ಯೆ ಅಂತ ನೀವು ಅಲ್ಲೇ ಸೀಮಿತವಾಗಬೇಡಿ. ಯಾಕಂದ್ರೆ ಯಾವುದೇ ಕಾಯಿಲೆ ಕೇವಲ ನೀವು ಆಹಾರ ತಗೊಳ್ತಾ ಇರ್ತೀರಾ, ಜೀವನ ಶೈಲಿ ಸರಿ ಮಾಡ್ಕೊಂಡಿದ್ದೀನಿ, ಔಷಧಿ ತಗೊಂಡಿದ್ದೀನಿ ಅಂದ ತಕ್ಷಣ ಎಲ್ಲ ಸರಿ ಆಗ್ತಾ ಇದೆ ಅಥವಾ ಸರಿ ಆಗ್ಲೇಬೇಕು ಅಂತಹ ಇಲ್ಲ. ಯಾಕಂದ್ರೆ ನಿಮ್ಮ ಆಲೋಚನೆಗಳು, ನಿಮ್ಮ ಮನಸ್ಸು ಏನಿದೆಯೋ ಅದು ನೀವಾಗಿರ್ತೀರಾ. ಹಾಗಾಗಿ ಇವೆಲ್ಲದರ ಸಂಪೂರ್ಣ ಮಿಶ್ರಣನೇ ನಾವು. ಇವೆಲ್ಲದರ ಕಡೆ ಗಮನ ಕೊಡೋಣ, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಈ ತರಹ ಹಲವಾರು ಆರೋಗ್ಯ ಸಂಬಂಧಿ ವಿಷಯಗಳಿಗೆ Vishwavani Health ಚಾನಲ್ನ ಫಾಲೋ ಮಾಡಿ. ಧನ್ಯವಾದಗಳು.